ರಾಮಾಚಾರಿಯ ಒಂದು ಕತೆ ಅಂತ್ಯ ಆಗ್ಬಿಟ್ಟಿದೆ. ಯಾಕೆಂದ್ರೆ ರಾಮಾಚಾರಿ ಹೀರೋ ಏನಿದೆ ಒಂದು ಪಾತ್ರ ಮಾಡ್ತಾ ಇದ್ರು, ಸೊ ಆ ಒಂದು ಪಾತ್ರ ಇದೀಗ ಅಂತ್ಯ ಆಗಿದೆ. ಬಟ್ ಮಹಾ ತಿರುವು ಅಂತಲೇ ಹೇಳ್ಬೋದು. ಚಾರುಗೆ ಬಹಳನೇ ಕಣ್ಣೀರು ಕೂಡ ಇದೆ. ತುಂಬ ಚೆನ್ನಾಗಿ ರಾಮಾಚಾರಿ ಪಾತ್ರವನ್ನು ಋತ್ವಿಕ್ ಅವರು ನಿಭಾಯಿಸ್ತಾ ಇದ್ರು. ಬಟ್ ಈಗ ಧಾರಾವಾಹಿಯ ಒಂದು ಕತೆ ರಾಮಾಚಾರಿ ಪಾತ್ರ ಅಂತ್ಯ ಆಗ್ತಿರೋ ನಿಜಕ್ಕೂ ಕೂಡ ಆಶ್ಚರ್ಯ. ಧಾರಾವಾಹಿಗೆ ಸಾಗ್ತಾ ಇದೆ, ಬಟ್ ಹೀರೋ ಇಲ್ದರೆ ಧಾರಾವಾಹಿ ಹೇಗೆ ಸಾಗುತ್ತೆ ಅಂತಾನೆ ಬಹಳ ಕುತೂಹಲ ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಅತ್ಯುತ್ತಮವಾದಂಥ ಟಿ ಆರ್ ಪಿ ರೇಟಿಂಗ್ ಇರುವಂಥ ಧಾರಾವಾಹಿ ಇದು. ಈಗ ನೆಕ್ಸ್ಟ್ ಮುಂದೆ ಏನಾಗುತ್ತೆ, ಚಾರು ಮುಂದೆ ಏನು ಮಾಡ್ತಾಳೆ, ಹೀರೋ ಇಲ್ಲದೆ ಯಾವ ರೀತಿ ಕತೆ ಸಾಗುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡಬೇಕು. ಆಚಾರ್ಯರೇ ಈಗ ಮಗನ ಒಂದು ಎಲ್ಲ ಸಂಸ್ಕಾರ ಎಲ್ಲವನ್ನೂ ಕೂಡ ಮಾಡಬೇಕಾಗುತ್ತೆ ಮುಂದಿನ ಕಾರ್ಯ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಇಷ್ಟ ಆಗ್ತಿದೆ ರಾಮಾಚಾರಿ. ಋತ್ವಿಕ್ ಮತ್ತೆ ಮೌನ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇನ್ನು ಭಾಳ ಭಾಳ ಅದ್ಭುತವಾದಂಥ ಕಲಾವಿದರು ಒಂದು ಧಾರಾವಾಹಿಯಲ್ಲಿ ಇದ್ದಾರೆ. ಬಟ್ ಧಾರಾವಾಹಿಯಲ್ಲಿ ಒಂದು ದೊಡ್ಡ ಬದಲಾವಣೆ, ದೊಡ್ಡ ಮಹಾ ತಿರುವು ಅಂದರೆ ಋತ್ವಿಕ್ ಅವರ ಒಂದು ಪಾತ್ರ ಅಂತ್ಯ ಆಗ್ತಿರುವುದು, ರಾಮಾಚಾರಿ ಪಾತ್ರ ಅಂತ್ಯ ಆಗ್ತಿರುವುದು ಬಹಳಷ್ಟು ಜನರಿಗೆ ಒಂದು ಕುತೂಹಲ ಮತ್ತು ಆಶ್ಚರ್ಯವೂ ಕೂಡ ಮೂಡಿದೆ.